ನಮಸ್ಕಾರ ಆತ್ಮೀಯ ವೀಕ್ಷಕರಿಗೆ, ವಾಸ್ತು ಖಚಿತ ಪರಿಹಾರಗಳು ಚಾನಲ್ಲಿಗೆ ಸ್ವಾಗತ. ಈ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಆಗಿ, ಪ್ರೋತ್ಸಾಹಿಸಿ, ಕಮೆಂಟ್ ಮಾಡಿ, ನಿಮ್ಮ ಮಿತ್ರರ ಹತ್ತಿರ, ಸಂಬಂಧಿಕರ ಹತ್ತಿರ ಶೇರ್ ಮಾಡಿ. ನಿಮ್ಮ ಸಮಸ್ಯೆಗಳಿಗೆ ಅಥವಾ ನಿಮ್ಮ ಕಷ್ಟಗಳಿಗೆ ಮೂಲ ಕಾರಣ ಏನು ಎನ್ನುವುದನ್ನು ಅರ್ಥೈಸಿಕೊಳ್ಳಿ. ಇಂದಿನ ವಿಷಯ ನೈಋತ್ಯದ ದೋಷಗಳು ಎನ್ನುವ ಮಾಲಿಕೆ. ಇಲ್ಲಿ ನೀವು ಇರುವಂತಹ ಮನೆಯನ್ನಾಗಲಿ, ಜಮೀನನ್ನಾಗಲಿ, ಕಟ್ಟಡವನ್ನಾಗಲಿ ಯಾವುದೇ ರೀತಿಯ ಬದಲಾವಣೆಗಳನ್ನು ಮಾಡಿರುವುದಿಲ್ಲ. ಆದರೆ ನೀವು ಈಗ ಇರುವಂತಹ ಇದು ಎಕ್ಸಿಸ್ಟಿಂಗ್ ಹೌಸ್ ಅಥವಾ ಎಕ್ಸಿಸ್ಟಿಂಗ್ ಬಿಲ್ಡಿಂಗ್ ಅಥವಾ ಎಕ್ಸಿಸ್ಟಿಂಗ್ ಇಂಡಸ್ಟ್ರಿ. ಸೊ ಈ ಭಾಗದಲ್ಲಿ ತಾವು ಇರುತ್ತೀರಿ. ಇದು ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮ. ಈ ಭಾಗದಿಂದ ತಾವು ನೈಋತ್ಯಕ್ಕೆ, ಪಶ್ಚಿಮ ಮತ್ತು ದಕ್ಷಿಣದ ಮಧ್ಯೆ ಬರುವಂಥ ನೈಋತ್ಯ ಭಾಗಕ್ಕೆ ಈ ಮೂಲೆಗೆ ಬಂದು ಹೊಸ ಆಸ್ತಿಯನ್ನು ಬೇಕಾದರೂ ಖರೀದಿಸಿರಬಹುದು, ಬಾಡಿಗೆಗೆ ಬೇಕಾದರೂ ಬಂದಿರಬಹುದು, ಲೀಸ್ಗೆ ಬೇಕಾದರೂ ಬಂದಿರಬಹುದು. ಯಾವ ರೀತಿಯಾದರೂ ಸಹಿತ ತಾವು ಈಶಾನ್ಯದಿಂದ ನೈಋತ್ಯ ಮೂಲೆಗೆ ಬಂದಾವಾಗ ಇದು ಸಹಿತ ನೈಋತ್ಯದ ದೋಷ ಎಂದೇ ಪರಿಗಣಿಸಬೇಕಾಗುತ್ತದೆ. ಇಲ್ಲಿ ನೀವು ಖರೀದಿಸಿದಂತಹ ನಿವೇಶನಕ್ಕೆ, ಆಸ್ತಿಗೆ ಖರೀದಿಸಿದ ತಕ್ಷಣ ಇದರಲ್ಲಿ ಯಾವುದೇ ರೀತಿಯ ಬದಲಾವಣೆಗಳನ್ನು ತಾವು ಮಾಡಬೇಕು ಎಂದುಕೊಂಡು ಕಟ್ಟಡ ಕೆಲಸವನ್ನು, ನೆಲ ಅಗೆಯುವ ಕೆಲಸವನ್ನು ಮಾಡಲು ಪ್ರಾರಂಭಿಸಿದರೆ ಪ್ರಾಣಕ್ಕೆ ತೊಂದರೆ ಬರುವಂತಹ ಘಟನೆ ನಡೆಯುವುದು ಖಚಿತವಾಗಿರುತ್ತದೆ. ಈ ರೀತಿ ಆಸ್ತಿಯನ್ನು ತಾವು ತೆಗೆದುಕೊಂಡಾಗ ಆರೂವರೆ ವರ್ಷಗಳ ಕಾಲ, ಅಂದರೆ ಅರವತ್ತಾರು ತಿಂಗಳುಗಳ ಕಾಲ ಇದರಲ್ಲಿ ಯಾವುದೇ ಕೆಲಸವನ್ನು ಮಾಡದೆ ಸುಮ್ಮನಿರಬೇಕು. ಆಗ ನಿಮಗೆ ಬರುವಂತಹ ತೊಂದರೆಗಳು, ಅಂದರೆ ಪ್ರಾಣ ಹಾನಿಯಾಗುವಂತಹ ತೊಂದರೆಗಳನ್ನು ತಪ್ಪಿಸಿಕೊಳ್ಳಬಹುದು. ಇನ್ನು ಬಾಡಿಗೆ ಮನೆಗೆ ಬಂದಿರಿ ಎಂದುಕೊಳ್ಳಿ. ಇಲ್ಲಿಗೆ ಬರುತ್ತಿದ್ದಂತೆ ಹಣಕಾಸಿನ ವ್ಯವಹಾರಗಳಲ್ಲಿ ಕಷ್ಟ ಆಗುತ್ತದೆ, ಆಗುವಂತಹ ವ್ಯಾಪಾರಗಳು ತೊಂದರೆಗೆ ಸಿಕ್ಕಾಕಿಕೊಳ್ಳುತ್ತದೆ, ಆರೋಗ್ಯದ ಸಮಸ್ಯೆ ಪ್ರಾರಂಭವಾಗುತ್ತದೆ. ಒಟ್ಟಿನಲ್ಲಿ ಹೇಳುವುದಾದರೆ ಅಭಿವೃದ್ಧಿ ಆರು ವರ್ಷಗಳ ಕಾಲ ಹಿಂದೆ ಹೋಗುತ್ತದೆ.
ಮತ್ತೆ ತಾವು ವಾಸ್ತವಿಕ ಪರಿಸ್ಥಿತಿಗೆ, ಇಂದಿನ ಜೀವನಕ್ಕೆ ಮರಳಿ ಬರಲು ಆರೂವರೆ ವರ್ಷಗಳ ಕಾಲ ಸಮಯವನ್ನು ತೆಗೆದುಕೊಳ್ಳುತ್ತದೆ. ಅಂತಹ ಸಂದರ್ಭ ಏನಾದ್ರು ಇದ್ದಲ್ಲಿ ಬಾಡಿಗೆ ಮನೆಯಾಗಿದ್ದರೆ ತಕ್ಷಣವೇ ಮನೆಯನ್ನು ಖಾಲಿ ಮಾಡಿ ಇಲ್ಲಿಂದ ಮತ್ತೆ ಈಶಾನ್ಯ ಭಾಗದಲ್ಲಿ ಬೇರೆ ಮನೆಯನ್ನು ನೋಡಿ ಹೋಗುವುದು ತುಂಬ ಒಳ್ಳೆಯದು. ಇನ್ನು ಖರೀದಿಸಿದಂತಹ ಜಮೀನಿನಲ್ಲಿ ಯಾವುದೇ ರೀತಿಯ ಕಾಮಗಾರಿಗಳನ್ನು ಮಾಡಿಕೊಳ್ಳಬಾರದು. ಆರೂವರೆ ವರ್ಷಗಳು ಕಳೆದ ನಂತರ ಕಾಮಗಾರಿಯನ್ನು ಮಾಡಬೇಕಾಗುತ್ತದೆ. ಇನ್ನು ಲೀಸ್ ಪಡೆದಂತಹ ಜಾಗೆಯಲ್ಲಿ ತಾವೇನಾರು ಇಂಡಸ್ಟ್ರಿ ಮಾಡ್ತೀವಿ, ಬಿಸ್ನೆಸ್ ಮಾಡ್ತೀವಿ, ಹೋಟೆಲ್ ಮಾಡ್ತೀವಿ ಅಂತ ಅಂದ್ಕೊಂಡ್ರೆ ಖಂಡಿತವಾಗಿಯೂ ಸಹಿತ ಅದರಿಂದ ಲಾಭವನ್ನು ಗಳಿಸಲು ಯಾವುದೇ ಕಾರಣಕ್ಕೂ ಸಾಧ್ಯತೆಗಳಿಲ್ಲ. ಇನ್ನು ಕೆಲವೊಂದು ವಿಷಯಗಳಲ್ಲಿ ಕೆಲಸ ಮಾಡಿದ ನಂತರ ತತ್ಕ್ಷಣವಾಗಿ ಲಾಭ ಬರುವಂತಹ ಅವಕಾಶಗಳು ಬಂದಿರಬಹುದು, ಆದರೆ ಅದು ಶಾಶ್ವತವಾಗಿರಲು ಸಾಧ್ಯವೇ ಇಲ್ಲ. ಆ ಭೂಮಿಯ ಗುಣದಿಂದಲೋ ಅಲ್ಲಿಯ ಜಾಗೆಯ ಪವರ್ನಿಂದಲೋ ಯಾವುದೋ ಒಂದು ಸ್ವಲ್ಪ ಸಮಯದವರೆಗೆ ಬೆನಿಫಿಟ್ಟನ್ನು ಕೊಟ್ಟಿರುತ್ತೆ, ಆಮೇಲೆ ಮತ್ತೆ ಹಳ್ಳಕ್ಕೆ ತಳ್ಳಿಯೇ ತಳ್ಳುತ್ತದೆ ಅದು. ಸೊ ಈ ಕಾರಣಕ್ಕಾಗಿ ವಾಸ್ತು ತಜ್ಞರನ್ನು ಸಂಪರ್ಕಿಸಿ ತಮ್ಮ ಕಷ್ಟವನ್ನು ಪರಿಹರಿಸಿಕೊಳ್ಳಿ, ವಾಸ್ತುವನ್ನು ಸರಿಪಡಿಸಿಕೊಳ್ಳಿ. ಸಮಗ್ರವಾದಂತಹ ಸುಲಭವಾದಂತಹ ಸರಳವಾದ ಜೀವನವನ್ನು ಯಶಸ್ವಿಯಾಗಿ ನಡೆಸಲು ವಾಸ್ತು ಖಚಿತ ಪರಿಹಾರಗಳು ಚಾನಲನ್ನು ಸಂಪರ್ಕಿಸಿ. ನಮಸ್ಕಾರ.